ಅಂತಂದರೆ, ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನೋ ಒಂದು ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗಿತ್ತು, ಒಂದು ರೀತಿಯಾದಂಥ ಯುದ್ಧದ ಸ್ಥಿತಿ ನಿರ್ಮಾಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಇಡೀ ರಾಜ್ಯದ ಎಲ್ಲ ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳಿಂದ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಮೊನ್ನೆ ಶನಿವಾರ ಒಂದು ರಿವ್ಯೂ ಮಾಡಿ ಆ ಮೂಲಕ ಒಂದಷ್ಟು ನಿರ್ದೇಶನವನ್ನು ಕೊಟ್ಟರು. ಅದು ಮುಗಿಯೋ ಅಷ್ಟೊತ್ತಿಗೆ ನಿಮ್ಗೆ ಗೊತ್ತಿದೆ, ಸಂಜೆ ಅಷ್ಟೊತ್ತಿಗೆ ಕದನ ವಿರಾಮ ಕೂಡ ಘೋಷಣೆಯಾಗಿದೆ. ಆದರೂ ಕೂಡ ಈ ಇಂತಹ ಸಂದರ್ಭ ಬಂದಾಗ ನಮ್ಮ ಇಡೀ ರಾಜ್ಯ, ಜಿಲ್ಲೆಗಳು ಯಾವ ರೀತಿಯಲ್ಲಿ ಸನ್ನದ್ಧರಾಗಿರಬೇಕು, ಪ್ರಿಪೇರ್ ಆಗಿರಬೇಕು ಮತ್ತು ಆ ಕಾರಣಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ, ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ಏನೆಲ್ಲ ಪ್ರಿಪರೇಷನ್ಸ್ಗಳಿದೆ, ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲಗಳು, ಮಾನವ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಯಾವ ರೀತಿ ನಾವು ಮ್ಯಾಪ್ ಮಾಡ್ಕೊಂಡಿದ್ದೀವಿ, ಯಾವುದೇ ಒಂದು ವಿಕೋಪ ಅಥವಾ ವಿಪತ್ತು ನಡೆದರೆ ಜಿಲ್ಲೆ ಅಧಿಕಾರಿಗಳು ಯಾವ ರೀತಿ ಅದನ್ನು ನಿಭಾಯಿಸಬಲ್ಲರು, ಪೊಲೀಸು ಮತ್ತು ಇತರ ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದಷ್ಟು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದು ನಾಲ್ಕೈದು ಪಾಯಿಂಟ್ಗಳು ಮಾತ್ರ ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ, ಈಗಾಗಲೇ ನಾವು ಜಿಲ್ಲಾ ಮಟ್ಟದಲ್ಲಿ ಕಂಟ್ರೋಲ್ ರೂಮನ್ನು ತೆರೆಸಿದ್ದೀವಿ. ಕಂಟ್ರೋಲ್ ರೂಮು 24x7 ಅದು ಕೆಲಸ ಮಾಡ್ತಾ ಇರುತ್ತೆ. ಅದೇ ರೀತಿ ಈಗ ತಾಲೂಕು ಮಟ್ಟದಲ್ಲೂ ಕೂಡ ಕಂಟ್ರೋಲ್ ರೂಮನ್ನ ತೆರಿಬೇಕು ಅಂತ ನಾವು ಹೇಳಿದ್ದೀವಿ. ಇವತ್ತು ಬಂದಂಥ ಎಲ್ಲ ಅಧಿಕಾರಿಗಳಿಗೂ ನಾವು ಯಾವ ರೀತಿ ಸೆನ್ಸಿಟೈಸ್ ಮಾಡಿದ್ದೀವಿ ಅಂತಂದರೆ, ನಮ್ಮ ಒಂದು ಜಿಲ್ಲೆಯಲ್ಲಿ ವಿಶೇಷವಾಗಿ ಈ ಹೆಚ್ಚು ಜನಸಂಖ್ಯೆ ಸೇರೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಆದಂಥ ಈ ಸ್ಥಳಗಳಿರ್ತವೆ, ಸಾರ್ವಜನಿಕ ಸ್ಥಳಗಳು, ಅದು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸ್ಟೇಷನ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು ಅಥವಾ ಇನ್ನಿತರ ಜಾಗದಲ್ಲಿ ಜನಸಂದಣಿಯನ್ನು ಆದಷ್ಟು ಅಲ್ಲಿ ಹೆಚ್ಚು ನಾವು ಗಮನವನ್ನು, ನಿಗಾವನ್ನು ವಹಿಸಬೇಕಂತ ಒಂದು. ಮತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡ್ತಕ್ಕಂಥದ್ದಿದೆ. ದೊಡ್ಡ ದೊಡ್ಡ ಪ್ರಮಾಣದ ಜನರನ್ನ ಸೇರಿಸಿ ಮಾಡ್ತಕ್ಕಂಥ ಏನು ಒಂದು ಸಮಾವೇಶಗಳಾಗಬಹುದು ಅಥವಾ ಅದು ಧಾರ್ಮಿಕ ಇರ್ಬೋದು, ರಾಜಕೀಯ ಇರ್ಬೋದು ಅಥವಾ ಸಾಮಾಜಿಕ ಇರ್ಬೋದು, ಅಂಥದ್ದನ್ನ ಸ್ವಲ್ಪ ನಾವು ಆ ಕಡೆ ಹೆಚ್ಚು ನಿಗಾ ವಹಿಸಬೇಕು ಅಂತ ನಮ್ಮ ಒಂದು ಜಿಲ್ಲಾಡಳಿತ ವಿನಂತಿ. ಏನಪ್ಪ ಅಂದರೆ, ಆಯೋಜಕರುಗಳು ಈ ಒಂದು ಕಾಲಘಟ್ಟದಲ್ಲಿ ಅಂತಹ ದೊಡ್ಡ ಪ್ರಮಾಣದ ಏನು ಒಂದು ಸಮಾವೇಶಗಳನ್ನು ಅವರು ಆಯೋಜಿಸದೇ ಇರೋದ್ರ ಮೂಲಕ ಜಿಲ್ಲಾ ಆಡಳಿತದೊಂದಿಗೆ ಸಹಕರಿಸಬೇಕು ಅನ್ನೋದು ನಮ್ಮ ಮನವಿ ಅವರಿಗೆ. ಎರಡನೇದು, ಇಂಥ ಸಂದರ್ಭದ ಲಾಭ ಪಡ್ಕೊಂಡು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಒಂದು ರೀತಿಯಾದಂತಹ ಸಾರ್ವಜನಿಕರಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡೋದನ್ನ ಕಾಣ್ತೇವೆ. ವಿಶೇಷವಾಗಿ ಈ ಎಸೆನ್ಷಿಯಲ್ ಕಮಾಡಿಟೀಸ್, ಜನರಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಮೂಲಭೂತ ವಸ್ತುಗಳನ್ನು ಅವ್ರೇನು ಮಾಡ್ತಾರೆ, ಅದನ್ನು ಹೋರ್ಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಯುದ್ಧ ಸಂದರ್ಭ ಬಂದಾಗ ಅದನ್ನು ತಗೊಂಡೋಗಿ ಬಚ್ಚಿಟ್ಕೊಳ್ಳೋದು, ಆಮೇಲೆ ಕೃತಕವಾದಂಥ ಅಭಾವವನ್ನು ಸೃಷ್ಟಿ ಮಾಡೋದು, ಆ ಮೂಲಕವಾಗಿ ಒಂದು ರೀತಿಯಾದಂಥ ಪ್ಯಾನಿಕನ್ನು ಕ್ರಿಯೇಟ್ ಮಾಡಿ ಸಾರ್ವಜನಿಕರು ಅದನ್ನು ಹೆಚ್ಚು ತರಾತುರಿನಲ್ಲಿ ಪರ್ಚೇಸ್ ಮಾಡುವಾಗೆ ಒಂದು ರೀತಿಯಾದಂಥ ಆರ್ಟಿಫಿಷಿಯಲ್ ಸ್ಕೇರ್ಸಿಟಿನ ಕ್ರಿಯೇಟ್ ಮಾಡ್ತಾರೆ. ಇದ್ರ ಬಗ್ಗೆ ಈಗಾಗಲೇ ಅಧಿಕಾರಿಗಳಿಗೆ ಕೂಡ ನಾವು ನಿರ್ದೇಶನವನ್ನು ಕೊಟ್ಟಿದ್ದೀವಿ. ತಾಲೂಕಿನಲ್ಲಿ ತಹಶೀಲ್ದಾರ್ಸ್ಗಳು, ಪೊಲೀಸ್ನವರು ಮತ್ತು ಜಿಲ್ಲಾ ಮಟ್ಟದಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಅವರು, ಇವರೆಲ್ಲರೂ ಕೂಡ ಹೆಚ್ಚು ಕೂಡ ಯಾರೇ ಈ ರೀತಿಯಾದಂಥ ಕಾಳ ಸಂತೆನಲ್ಲಿ ಅದನ್ನು ಇಟ್ಕೊಳ್ಳೋದಾಗಲಿ ಅಥವಾ ದಂಧೆ ಮಾಡೋದಾಗಲಿ ಅಂಥವ್ರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಈ ಒಂದು ಇಂತಹ ಪರಿಸ್ಥಿತಿಯನ್ನು ಲಾಭ ಪಡೆಯುವ ಪ್ರಯತ್ನವನ್ನು ಯಾರೂ ಕೂಡ ಕಿಡಿಗೇಡಿಗಳು ಮಾಡಬಾರ್ದು ಅನ್ನುವಂಥ ಒಂದು ನಿರ್ದೇಶನವನ್ನು ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ಸಿವಿಲ್ ಡಿಫೆನ್ಸ್ ಅಂದರೆ ಈ ಸಾರ್ವಜನಿಕರು, ವಾಲಂಟಿಯರ್ಸು, ಆಸಕ್ತರು ಇಂಥ ಸಂದರ್ಭದಲ್ಲಿ ಒಂದು ಅವಕಾಶ ದೇಶಕ್ಕೆ ನಾವು ನಮ್ಮ ಸೇವೆಯನ್ನು ಸಲ್ಲಿಸೋದಕ್ಕೆ. ಆ ಕಾರಣಕ್ಕಾಗಿ ಅದು NCC ಇರ್ಬೋದು, NSS ಅವರು ಇರ್ಬೋದು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಇರ್ಬೋದು, ರೆಡ್ ಕ್ರಾಸ್ ಇರ್ಬೋದು, ಹೀಗೆ ಯಾರೆಲ್ಲ ಇದ್ದಾರೆ, ಈವನ್ ಎಕ್ಸ್ ಸರ್ವಿಸ್ಮನ್ಗಳು ಕೂಡ, ಅವರುಗಳನ್ನು ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಸೇವೆಯನ್ನು ಇಂಥ ಸಂದರ್ಭದಲ್ಲಿ ಬಳಸ್ಕೋಬೇಕು ಅಂತ ಕೂಡ ನಿರ್ಧಾರ ಮಾಡಿದ್ದೇವೆ. ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಅನಗತ್ಯವಾಗಿ ಈ ಸುಳ್ಳು ವದಂತಿಗಳಿಗೆ ಕಿವಿಗೊಡಬಾರದು. ಅಂತಹ ಏನಾದರೂ ವದಂತಿಗಳು ಅವರ ಗಮನಕ್ಕೆ ಬಂದರೆ, ವಿಶೇಷವಾಗಿ ನಿಮಗೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಇಂಥವು ಜಾಸ್ತಿ ಕಾಣಿಸ್ತವೆ. ಅವುಗಳಿಗೆ ಹೆಚ್ಚು ಅವರು ಏನೋ ಆಸಕ್ತಿ ಆಗಲಿ ಅಥವಾ ಹೆಚ್ಚು ಮಹತ್ವವನ್ನು ಕೊಡಬಾರ್ದು. ಇಂಥ ಸಂದರ್ಭದಲ್ಲಿ ಒಂದು ವೇಳೆ ಅಂಥ ಕಿಡಿಗೇಡಿಗಳು ಏನಾದರೂ ಇಂಥ ವದಂತಿಗಳನ್ನು ಹರಡಿಸುವುದು ಕಂಡು ಬಂದರೆ ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನು ಕೊಡಬೇಕು, ಜಿಲ್ಲಾ ಆಡಳಿತಕ್ಕೆ ಮಾಹಿತಿ ಕೊಡಬೇಕು. ಮತ್ತು ನಮ್ಮಲ್ಲಿ ನಿಮಗೆ ಗೊತ್ತಿದೆ, ಒಂದು ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ ನಮ್ಮಲ್ಲಿದೆ, 112. ಇದು 24x7 ಕೆಲಸ ಮಾಡ್ತಾ ಇರುತ್ತೆ. ಯಾವುದೇ ಮಾಹಿತಿ ಎಂಥ ಸಂದರ್ಭದಲ್ಲೂ ಕೂಡ ಸಾರ್ವಜನಿಕರು 112ಗೆ ತಮ್ಮ ಇನ್ಫಾರ್ಮೇಷನ್ ಕಳಿಸ್ಕೊಡ್ತಾರೆ. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಒಂದು ಹೊಸ ಅಂತ ಒಂದು ಈ ಸಿವಿಲ್ ಡಿಫೆನ್ಸ್ ಒಳಗೊಂಡಿರ್ತಕ್ಕಂಥ ಒಂದು ಟೀಮನ್ನು ನಾವು ಈಗ ಪ್ರಾರಂಭ ಮಾಡಿದ್ದೀವಿ. ಕೆ ಅಂದರೆ ಕೋಲಾರ, ರ್ಯಾಟ್ ಅಂದರೆ ರ್ಯಾಪಿಡ್ ಆಕ್ಷನ್ ಟೀಮ್ ಅಂತ. ರ್ಯಾಪಿಡ್ ಆಕ್ಷನ್ ಟೀಮ್ ಅಂತ ಮಾಡಿಕೊಂಡು ಒಂದೊಂದು ತಾಲೂಕಿಗೆ ಕನಿಷ್ಠ 30 ಜನ ವಾಲಂಟಿಯರ್ಸ್ಗಳು, ಅವರು ನೆಹರು ಯುವಕ ಕೇಂದ್ರ ಆಗಿರ್ಬೋದು, NSS ಆಗಿರ್ಬೋದು, ಅಥವಾ ನಮ್ಮ ಈ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಯುವಕರುಗಳಾಗಿರ್ಬೋದು, ವಾಲಂಟಿಯರ್ ಆಗಿ ನಾವು ಒಂದಷ್ಟು ಸೇವೆ ಮಾಡಬೇಕು ಅಂತ ಇರ್ತಾರಲ್ಲ, ಇವರನ್ನು ನಾವೀಗಾಗಲೇ ಐಡೆಂಟಿಫೈ ಮಾಡಿದ್ದೇವೆ. ಆ ಒಂದು 200 ಜನರ ಒಂದು ತಂಡವನ್ನು ನಾವು ಕೇವಲ ಈ ಸಂದರ್ಭಕ್ಕೆ ಮಾತ್ರ ಅಲ್ಲ, ಶಾಶ್ವತವಾಗಿ ನಾವು ಈ ಒಂದು ಜಿಲ್ಲೆಯಲ್ಲಿ ಅದನ್ನು ಕಟ್ಟಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಮುಂದಿನ ವಾರದಲ್ಲಿ ಅಥವಾ ಈ ವಾರದಲ್ಲಿ ಅವರಿಗೆ ವಿಶೇಷವಾದಂಥ ತರಬೇತಿಯನ್ನು ಕೂಡ ಕೊಡ್ತಾ ಇದ್ದೇವೆ. ಪೊಲೀಸ್ ಟ್ರೈನಿಂಗ್ ಆಗ್ಬೋದು, ವಿಪತ್ತು ಬಂದಾಗ ಹೇಗೆ ನಿರ್ವಹಿಸಬೇಕು, ಜನಗಳನ್ನು ಹೇಗೆ ನಾವು ವಿಶ್ವಾಸ ತೆಗೆದುಕೊಳ್ಬೇಕು, ಆಮೇಲೆ ಫೈರ್ ಜೊತೆಗೆ ಹೇಗೆ ನಾವು ಕೋಆರ್ಡಿನೇಟ್ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನು ಅವರಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಅದನ್ನು ನಾವು ಮುಂದಿನ ದಿನ ನಾವು ಪ್ರಾರಂಭ ಮಾಡಿದಾಗ ನಿಮಗೂ ಕೂಡ ಅಲ್ಲಿಗೆ ಆಮಂತ್ರಣವನ್ನು ಕೊಡ್ತೇವೆ. So this district will have a permanent rapid action team. ಆ ಟೀಮು ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ವಿಪತ್ತು ಸಂಭವಿಸಿದಾಗ ಅವರು ಸನ್ನದ್ಧರಾಗಿರ್ತಾರೆ, ತಕ್ಷಣಕ್ಕೆ ಅವರು ಸಹಾಯಕ್ಕೆ ಬರ್ತಾರೆ. ನಮ್ಮಲ್ಲಿರ್ತಕ್ಕಂಥ ಈ ಮೆಡಿಕಲ್ ಏನೋ ರಿಸೋರ್ಸಸ್ ಏನಿದೆ, ಮೆಡಿಕಲ್ ಕಾಲೇಜುಗಳು, ಬೆಡ್ ಎಲ್ಲವನ್ನು ಕೂಡ ಸನ್ನದ್ಧರಾಗಿ ಇಟ್ಕೊಳ್ಳೋಕ್ಕೆ ನಾವು ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದೇವೆ. 3000ಕ್ಕೂ ಹೆಚ್ಚು ನಮ್ಮಲ್ಲಿ ಏನು ಬೆಡ್ಸ್ are available ಇನ್ನೆಲ್ಲ ಗೌರ್ಮೆಂಟು ಮತ್ತು ಖಾಸಗಿ ಒಂದು ಆಸ್ಪತ್ರೆಗಳಲ್ಲಿ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಶೆಲ್ಟರ್ಸ್ಗಳು ಕೂಡ ನಾವು ಐಡೆಂಟಿಫೈ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಮ್ಮ ಉದಾಹರಣೆಗೆ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗಳು, ಖಾಸಗಿ ಮತ್ತು ಸರ್ಕಾರಿ, ಇವುಗಳೇ ಐಡೆಂಟಿಫೈ ಮಾಡಿ ಎಷ್ಟು ರೂಮ್ಸ್ಗಳನ್ನ ನಾವು ಇಟ್ಕೊಳ್ಳೋಕೆ ಸಾಧ್ಯ ಅನ್ನೋದು ಕೂಡ ನಮ್ಮದೇ ಆದಂಥ ಒಂದು ಸಂಪನ್ಮೂಲದ ಒಂದು ಸಂಪೂರ್ಣ ಮಾಹಿತಿ ಮತ್ತು ಯಾವ್ಯಾವ ಸಂಪನ್ಮೂಲ ಎಲ್ಲೆಲ್ಲಿದೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಏನು, ಎಲ್ಲವನ್ನು ಕೂಡ ನಾವು ಮ್ಯಾಪ್ ಮಾಡಿಕೊಂಡು ಅದನ್ನು ನಾವು ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಅಂತ ಕೂಡ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಯಾರು ಯಾವುದೇ ಸಂದರ್ಭದಲ್ಲೂ ಕೂಡ ನಿರ್ಲಕ್ಷ್ಯ ಮಾಡೋದಿಲ್ಲ ಅಥವಾ ಅದನ್ನು ಉದಾಸೀನ ಮಾಡದಿರುವ ಹಾಗೆ ಅಧಿಕಾರಿಗಳಿಗೆ ಎಲ್ಲ ಇಲಾಖೆಯವರು ಇಲ್ಲಿ ಕೋಆರ್ಡಿನೇಷನ್ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು, ಒಂದು ನಿರ್ದೇಶನವನ್ನು ಈಗಾಗಲೇ ನಾವು ಎಲ್ಲರಿಗೂ ತಲುಪಿಸಿದ್ದೇವೆ. ಇದ್ರ ಜೊತೆಯಲ್ಲಿ ಸಾರ್ವಜನಿಕರಲ್ಲಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸ ಬಹಳ ಮುಖ್ಯ. ಅದಕ್ಕೆ ಈಗ ಮುಖ್ಯವಾಗಿ ಈಗ ಫೈರ್ ಡಿಪಾರ್ಟ್ಮೆಂಟಿಂದ, ಪೊಲೀಸ್ ಡಿಪಾರ್ಟ್ಮೆಂಟಿಂದ SP ಅವರಿಗೆ ಹೇಳ್ತಾ ಇರೋ ಒಂದು ಮಾಕ್ ಡ್ರಿಲ್ಲನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ವಾರದಲ್ಲಿ ಬಹುಶಃ ಗುರುವಾರ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಗುರುವಾರ ಜಿಲ್ಲೆ ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಏಕಕಾಲದಲ್ಲಿ, ಉದಾಹರಣೆಗೆ ಬಸ್ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಆಗ್ಬೋದು, ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಆಗ್ಬೋದು, ಆಮೇಲೆ ಇನ್ನಿತರ ಸರ್ಕಾರಿ ಕಟ್ಟಡಗಳಾಗ್ಬೋದು. ಉದಾಹರಣೆಗೆ ಬಸ್ ಸ್ಟೇಷನ್ ಅಂದರೆ ಒಂದು ವೇಳೆ KSRTC bus ಸ್ಟೇಷನನ್ನು ಮೇಲೆ ಏನೋ ಒಂದು ಅವಘಡ ನಡೆದೋಯ್ತು ಅಂದಾಗ, ಬಾಂಬ್ ಬಿತ್ತು ಅಂತ ಅಂದ್ಕೊಂಡಾಗ ನಾವು ಹೇಗೆ ಅಲ್ಲಿರ್ತಕ್ಕ ಜನರ ರಕ್ಷಣೆ ಮಾಡೋದು ಅನ್ನೋ ಅಣುಕು ಕಾರ್ಯಕ್ರಮವನ್ನು ನಾವೀಗ ಮುಂದಿನ ಗುರುವಾರಕ್ಕೆ ನಾವು ಅದನ್ನು ಯೋಜನೆ ಮಾಡಿದ್ದೇವೆ. ಅದೇ ರೀತಿ ತಾಲೂಕುಗಳಲ್ಲಿ ಫೈರ್ ಆದರೆ ಬಿಲ್ಡಿಂಗಿಂದ ಇವ್ಯಾಕ್ಯುಯೇಷನ್ ಹೇಗೆ ಮಾಡಬೇಕು, ಪ್ಲ್ಯಾನ್ ಏನು ಅನ್ನೋ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ಳೋಕ್ಕೆ ಬಯಸ್ತೇನೆ.